ಅಲ್ಲೇ ಈಗ ಏನು ಏನಪ್ಪ ಹೆಣ್ಮಗಳ ಹೆಸರೇನು?
ತಿರ್ಕೊಂಡು ಹುಡುಗಿ ಸೋದರ ಮಾವ ರೀ.
ಹ್ಞೂ, ಅಲ್ಲೋ ಹಾಂ, ಏನು ಏನಾಗೈತೆ?
ಅದು ಮದುವೆಯಾಗಿ ಒಂದು ಐದು ಆರು ತಿಂಗಳಾಗೋಯ್ತು ರೀ. ಮದುವೆ ಮಾಡಿ ಕೊಟ್ಟಿವಿ ರೀ. ಅಂದರೆ ನಮ್ಮ ಮಾವರು ಅಕ್ಕನ ಮಗನೇ ಕೊಟ್ಟಿವಿ ರೀ.
ಹಾಂ
ಅಕ್ಕನ ಮಗನ ಕೊಟ್ಟಿರಿ ಒಂದು ಹದಿನೈದು ಬೇಡ ಇಪ್ಪತ್ತು ದಿನ ಒಂದು ತಿಂಗಳ ಒಳಗೆ ಚೆನ್ನಾಗಿದ್ರು ಅವರು.
ಹ್ಞೂ
ಆಮೇಲೆ ಬರ್ಬರ್ತಾ ಬರ್ಬರ್ತಾ ಏನಾಯ್ತು ರೀ, ಇಬ್ಬರ ನಡುವೆ ಏನೋ ಇನ್ನು ಅಂಡರ್ಸ್ಟ್ಯಾಂಡಿಂಗ್ ನಳ್ಳಿಲ್ಲ ರೀ. ಅಂದ್ರೆ ಹೊಂದಾಣಿಕೆ ಆಗ್ಲಿಲ್ಲ ರೀ.
ಹೊಂದಾಣಿಕೆ ಆಗಿಲ್ಲ.
ಹಾಂ,
ಹಾಂ
ಬಟ್ ಅವ್ರು ಅಂತಿದ್ದರು ಹೆಣ್ಮಕ್ಳು, ನಮ್ಮ ಇವರು ತೀರ್ಕೊಂಡ್ರು ರೀ. ಅವ್ರು ಹೇಳ್ತಿ ಇದು ಕಾಯ್ ನಾವು ಸುನೀತ್ ಸುನೀತಾ ಅಂತಿದ್ರು, ನೀವು ಬೇರೆ ಕಡೆ ಎಲ್ಲಿ
ಹಾಂ ಏನು ಹಾಂ, ಹೇಳಿ ಇರಲಿ. ಹಾಂ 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 ಬೇರೆ ಕಡೆ
ಅದು ಬೇರೆ ಕಡೆ ಎಲ್ಲಿ ಬೇರೆ ಹೆಣ್ಣಿನ ಮೇಲೆ ಕಣ್ಣು ಹಾಕಿದಂತ, ನೀ ದಿವಸ ಫೋನಲ್ಲಿ ಇರ್ತಿಲ್ಲ, ನೀವು ಮಾಡಿದ್ರೆ ನನಗೆ ಯಾಕೆ ಮದ್ಕೊಂಡು ಮದುವೆ ಮಾಡ್ಕೊಂಬಂದಿದ್ಯಾ ಅಂತೂ ಹೇಳ್ಯಾಳ.
ಹ್ಞೂ ಹಾಂ ಹೇಳ.
ಹೇಳ ಯಜಮಾನ ಹೇಳ್ಯಾನ.
ಹೇಳಿದ್ರೆ ನನ್ನ ಇಷ್ಟ, ಹೇಳಿದ್ರೆ ನನ್ನ ಇಷ್ಟ, ನಾ ಮಾತಾಡ್ತೀನಿ ಯಾರು ಕೂಡ ಅಂತ ಹೇಳ ಹೇಳೇನ್ರಿ ಒಳ್ಳೆ.
ಹಾಂ ಹಾಂ ಹಾಂ
ಅದಕ್ಕೆ ಅವ್ರು ಏನು ಮಾಡಿದ್ರು, ಇಷ್ಟದಾಗಿ ಇಬ್ಬರು ಜಗಳ ಜಗಳ ಆಗ್ಬಿಟ್ಟೈತ್ರಿ.
ಹೌದು.
ಮಾತಿ ಮಾತಿಗೆ ಆಗಿ
ಮಾತಿ ಮಾತಿ ಆಗ್ಬಿಟ್ಟೈತ್ರಿ.
ಹ್ಞೂ
ಮಾತಿ ಮಾತಿ ಆಗಿಷ್ಟಕ್ಕೆ ಅವರು ಹೆಂಗೆ ಆಗ್ಬಿಟ್ಟೈತೇನ್ರಿ, ರಾತ್ರಿ ರೂಮ್ನಾಗೆ ಈ ಥರ ಆಗ್ಬಿಟ್ಟೈತ್ರಿ ಕೆಲಸ.
ರೂಮ್ನಾಗ
ಯಾವ ಊರದು?
ಅದು ಅವರು ದೇವದವ್ರು ರೀ,
ದೇವದಾರ್ಗ ರೀ.
ಹಾಂ, ಹುಡುಗಿದು?
ಹುಡುಗಿದ ಇದು ಗೆದ್ದಮ್ರಿ ತಂಡ ಸರ್.
ಗೆದ್ಲು ಮರ್ತಾಡ್ರಿ.
ಹಾಂ, ಇಲ್ಲಿ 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 ಇರ್ತೀರೇನು?
ಇಲ್ಲಿ ಎಗ್ ರೈಸ್ ಅಂಗಡಿ ಮಾಡ್ಕೊಂಡಿರ್ತಾರೆ ರೀ
ಇಲ್ಲೇ ರೂಮ್ನಾಗ ಇರ್ತಾರೆ.
ಹಾಂ ಹಾಂ
ಅವರು. ಇಲ್ಲಿ ಎಗ್ ರೈಸ್ ಅಂಗಡಿ ಮಾಡ್ತಾರೆ ರೀ.
ಹಾಂ
ಅಂದರೆ ಹುಡುಗಿರಿ ಒಂದು ಎರಡು ತಿಂಗಳು ಹಿಂಗೆ ಜಗಳ ಆಗಿದ್ದಕ್ಕೆ ಎರಡು ತಿಂಗಳು ತವ್ರ ಮನೇಲಿ ಇದ್ದಿರಿ.
ಹೌದು
ಮತ್ತು ಒಂದು ಎರಡು ತಿಂಗಳು ಅಲ್ಲಿ ಅತ್ತೆ ಮಾವ್ರ ಮನ್ಯಾಗ ರೀ.
ಹೌದು.
ಅವ್ರು ಇರೋದು ಒಬ್ಬನೇ ಇಲ್ಲಿ ರೀ.
ಹಾಂ
ಇರೋದು ನಾಲ್ಕು ತಿಂಗಳು ಲಗ್ನ ಆಗಿಲ್ಲ ರೀ.
ಹ್ಞೂ ಓಹೋ, ಲಗ್ನ ನಾಲ್ಕೇ ತಿಂಗಳು.
ಅವ ಒಂದು ಕಡೆ, ಇವ ಒಂದು ಕಡೆ. ಹಾಂ, ನಾಲ್ಕೈದು ತಿಂಗಳಾಗಿತ್ತು ರೀ ಹಾಗೆ ಬೇರೆ ಬೇರೆ ಇದ್ದರು.
ಬೇರೆ ಬೇರೆ ಇರ್ತೀರಿ. ಹಾಂ
ಏನು ಮಾಡಿ ಅವ್ರ ತಂದೆ ತಾಯಿ ಬೇರೆ ಇದು ಹಿಂದಾಗಡೆ ಏನೋ ಹೊಂದ್ಕೆ ಮಾಡಿದ್ರು ರೀ.
ಹಾಂ, ನ್ಯಾಯ ಪಂಚಾಯ್ತಿ ಮಾಡಿ.
ಹ್ಞೂ, ನ್ಯಾಯ ಪಂಚಾಯ್ತಿ ಮಾಡಿ ಹೊಂದಿಕೆ ಮಾಡಿದ್ರೆ ಥೋಡೆ ದಿವ್ಸ ಅಂತ ಅಲ್ಲಿ ಸಂಸಾರ ಮಾಡ್ಕೊಂಡ್ರು ರೀ.
ಹ್ಞೂ
ನಿನ್ನೆ ನೋಡಿದ್ರೆ ಈ ಥರ ಆಗಿಬಿಟ್ಟೈತ್ರಿ.
ಹ್ಞೂ
ಕೇಳಿದ್ರಕ್ಕೆ ಏನಂದ್ರೆ ಅವರು, ಏ ಹುಳ ಮಟ್ಟ ಐತಿ ದವಾಖಾನೆ ಹಾಕಿ ಅವ್ರು ಅಂತ ಕೇಳಿ ರಾತ್ರಿ ಫೋನ್ ಮಾಡಿದ್ರು ನಮ್ಮ ಮಾವಾಗ ರೀ.
ಹಾವು ಹಾವು ಕೊಡೋದಂತ ಹೇಳಿ.
ಹ್ಞೂ, ಫೋನ್ ಮಾಡಿದ್ರು.
ಹಾಂ
ಹಿಂದಾಗಡೆ ಅವ್ರ ಮಾವರು ಬಂದಾರ ರೀ.
ಹ್ಞೂ
ಬಂದಾರ, ನಾನು ಮುಕ್ಕೊಂಬಿಟ್ಟಿದ್ದೆ. ರಾತ್ರಿ ಎರಡು ಗಂಟೆ ಆಗಿತ್ತು. ಆಗ ಫೋನ್ ಮಾಡಿದರು, ಹಿಂಗೆ ನಿನ್ನ ಮಗಳು ಯಾಕೆ ಬಂದು ಇಲ್ಲಿ ದವಾಖಾನ್ಯಾಗ ತೀರ್ಕೊಂಬಿಟ್ಟ ಅಂತಂದ್ರು.
ಹ್ಞೂ
ಬಂದು ನೋಡಿದ್ರೆ ಕುತ್ತಿಗೆ ಎಲ್ಲ ಕೆಂಪಾಗಿ ಆಗಿತ್ತು ರೀ.
ಹ್ಞೂ
ನಮ್ಮ ನನಗೆ ನೋಡ್ಬೇಕಾದ್ರೆ ಅನ್ಸ್ ಮಟ್ಟಿಗೆ ಕುತ್ತಿಗೆ ಸಾಯಿಸಿದ ಗ್ಯಾರಂಟಿ ರೀ.
ವೀಕ್ಷಣೆ.
ಹ್ಞೂ, ಇಷ್ಟು ನೋಡಿರಿ.
ಹಾಂ, ಯಾ ಯಾವ ಉದ್ದೇಶಕ್ಕಾಗಿ ಮಾಡಿರ್ಬೇಕು?
ಅದು ಹಂಗೇನು ರೀ, ಅವ್ರು ಬೇರೆ ಏನೋ ಬೇರೆ ಕಡೆ ಲವ್ ಮಾಡ್ತೀನಂತ್ರಿ, ಅದಕ್ಕೆ ಆಗಿರ್ಬೋದು ರೀ.
ಹಾಂ, ಬೇರೆ ಹೆಣ್ಮಕ್ಳು ಸಾಹಸ ಇತ್ತು.
ಹ್ಞೂ, ಸೋಸಿದ್ದು.
ಹಾಂ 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 ಅದಕ್ಕೆ ಕೇಳ ನೀಕಿ ಬೇಡ ಅಂತೇಳಿ.
ಹ್ಞೂ, ಬ್ಯಾಡ ಅಂತ ಕೇಳಿ ಹ್ಞೂ, ಜಗಳ ಆಗಿತ್ತು ರೀ, ಇಷ್ಟೇ ರೀ.
ಹಾಂ, ಬೇಡ ಅಂತ ಜಗಳ ಆಗ್ಯಾವ. ಹ್ಞೂ, ಮನೆಗೆಲ್ಲ ಗೊತ್ತೈತೇನು? ಇಬ್ಬರು ಎರಡರ ಮನೆ ಇಬ್ಬರ ಮನೆ.
ಇಲ್ಲಿ ಮನೆಗೇನು ಅಷ್ಟು ಗೊತ್ತಿಲ್ಲ ರೀ. ಬೇ ಗೊತ್ತಿದ್ರು ಇವತ್ತು ಸುಧಾಗ್ಬೋದು, ನಾಳೆಗೆ ಸುಧಾಗ್ಬೋದು.
ಹ್ಞೂ ಆಗ್ಯದ.
ಈ ಹೊಸ್ದಾಗಿ ಮೈ ಇರುತ್ತಲ್ಲ ರೀ, ಹೊಸ್ದಾಗಿ ಲಗ್ನ ಮಾಡ್ಕೊಂಡಿರು ಒಂದು ಅಣಕಿ ಮಾಡ್ಕೊಂಡು ಹೋಗ್ಬೋದು ಅಂತ ಅವರು ಸೆಲ್ ಬಿಟ್ಟಾರೆ ತಂದೆ ತಾಯಿ.
ಹ್ಞೂ ಹಾಂ ಹಾಂ
ಸೇ ಇವರು ಹಿಂದಗಡೆ ಇಲ್ಲಿ ಅವ್ರ ಮಾವನ ಅದಾರ ರೀ. ಒಂದು ತಾಲಿ ಒಂದು ಥೋಡೆ ದಿವ್ಸ ಇದ್ದರು ರೀ, ಒಂದು ತಿಂಗಳು.
ಹೌದು.
ಆಮೇಲೆ ಏನು ಮಾಡಿದರು, ನಾವು ಬೇರೆ ಕಡೆ ಮನೆ ಮಾಡ್ಕೊಂಡಿರ್ತೀವಿ ಅಂತಲ್ಲಿ ಬೇಡ ಅಂತ ಕೇರಿ ಅಂದನ್ರಿ ಹುಡುಗ.
ಹ್ಞೂ
ಅದಕ್ಕೆ ಅವ್ರ ಮಾವನ್ ಮಾಡ್ಯಾನ್ರಿ, ಮತ್ತೆ ಬೇರೆ ಕಡೆ ಮಾಡಿ ಕೊಟ್ಟಾನ್ರಿ ಮನೆ.
ಹ್ಞೂ
ಮತ್ತು ಸಾಯಂಕಾಲ ಒಂಬತ್ತು ಗಂಟೆ ನಾಲ್ಕು ಮಂದಿ ಊಟ ಮಾಡ್ಯಾರಂತ್ರಿ.
ಹ್ಞೂ
ಮತ್ತು ಹನ್ನೊಂದು ಗಂಟೆ ಸುಮಾರು ಈ ಥರ ಆಗ್ಬಿಟ್ಟೈತ್ರಿ.
ಒಂದು ಗಂಟೆ ಸುಮಾರು ಈ ಥರ ಇದೆ.
ಹ್ಞೂ,
ಹ್ಞೂ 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 ಗೊತ್ತಾಗಿಲ್ಲ ಅದು.
ಗೊತ್ತಾಗಿಲ್ಲ ರೀ.